ನಾನು ಕೇಳ್ತೀನಿ ಟೀಸರ್ ಬಗ್ಗೆ ಒಂದು ಮಾತಾಡ್ತೀರಾ ಗೊತ್ತು ಒಂದ್ ಪ್ರಶ್ನೆ ನೀವು ಯಾವ ಕ್ಯಾಟಗರಿ ಹಾರರ್ ಸಿನಿಮಾ ನೋಡೋದ್ರಲ್ಲಿ ಎರಡು ತರ ಇರುತ್ತೆ ಒಂದು ಫುಲ್ ನನ್ಗೆ ಏನು ಭಯ ಆಗಲ್ಲ ಅಂತ ನೋಡೋ ಕ್ಯಾಟಗರಿ ಇನ್ನೊಂದು ಕಣ್ಣು ಕಿವಿ ಎಲ್ಲ ಮುಚ್ಕೊಂಡು ನೋಡ್ತಾ ಇರ್ತಾರೆ ಬಟ್ ನೋಡ್ತಾ ಇರ್ತಾರೆ ಇಂಟ್ರೆಸ್ಟ್ ಏನಾಗುತ್ತೆ ಅಂತ ಅಂದ್ರೆ ಭಯ ಚರಣ್ ಸರ್ ಯಾವ ಕ್ಯಾಟಗರಿ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ನಾನೊಬ್ಬ ಕಾಮಿಡಿಯನ್ ಆಗಿ ಮತ್ತೆ ಮಾತಾಡ್ತೀನಿ ನನ್ನ ಫೇವ್ರೇಟ್ ಜಾನರ್ ಹಾರರ್ ನನಗೆ ನಿಜ ನಾನೆನ್ನ ಬಿಡಲಾರೆ ಈ ಈ ಸಿನಿಮಾ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಿಲೀಸ್ ಆಗುತ್ತೆ ನಾನು ಇದನ್ನ ರೀ ರಿಲೀಸ್ ಕರ್ಕೊಂಡು ಹೋಗ್ತಾರೆ ನಮ್ಮಪ್ಪ ನನಗೆ ನಾನು ನಾಲ್ಕನೇ ಕ್ಲಾಸ್ ಇರ್ಬೋದು ಐದನೇ ಕ್ಲಾಸ್ ಇರ್ಬೋದು ಅವಾಗ್ಲೇ ನಮ್ಮಪ್ಪ ನನಗೆ ಆರ್ ಆರ್ ಪಿಕ್ಚರ್ ತೋರಿಸ್ತಾರೆ ಸರಿನಾ ಏನು ರೀ ಇಷ್ಟು ಚಿಕ್ಕ ವಯಸ್ಸು ಅಂತಂದ್ರೆ ಇನ್ನೊಂದು ಹೇಳ್ತೀನಿ ನಿಮಗೆ ಎಕ್ಸಾಸ್ ಇಷ್ಟ ಅಂತ ಒಂದು ಸಿನಿಮಾ ಬರುತ್ತೆ ಅದು ಅದು ಇನ್ನೂ ಎಪ್ಪತ್ತೊಂದು ಎಪ್ಪತ್ತೆರಡರಲ್ಲಿ ಅದು ರೀ ರಿಲೀಸು ನಮ್ಮಪ್ಪ ನಾನು ಇಲ್ಲಿ ಎತ್ಕೊಂಡೋಗ್ರೆ ಇಲ್ಲಿ ಎತ್ಕೊಂಡು ಹೋಗಿ ನನಗೆ ಒಂದು ಹಾರ್ ಅವರ್ ಸಿನಿಮಾ ತೋರಿಸಿರೋ ಈಗಲೂ ಕೂಡ ಸಿಕ್ಕಾಪಟ್ಟೆ ಟೆನ್ಷನ್ ಆದರೆ ಅಥವಾ ತುಂಬಾ ಸ್ಟ್ರೆಸ್ ಇದ್ರೆ ಸ್ಟ್ರೆಸ್ ಬಸ್ಟರ್ ಅಂತ ಏನೋ ಆದ್ರೆ ಅದು ನನಗೆ ಒಂದು ಹಾರರ್ ಸಿನಿಮಾ ನೋಡೋದ್ರಲ್ಲೇ ನೋಡೋದ್ರಲ್ಲೇನೆ ಆಸೆಗೌದು ನನಗೆ ಇದು ಹಾರರ್ ಸಿನಿಮಾಗೆ ಇರುವಂತ ಶಕ್ತಿ ಅದು ಆ್ಯಕ್ಚುಲಿ ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ನನ್ನ ದಿವಸಕ್ಕೆ ಐದು ಸಿನಿಮಾ ಐದು ಸಿನಿಮಾ ನೀವು ಹಾರರ್ ಒಂದೇ ರೋಲ್ ತೋರಿಸ್ತೀರಿ ಅಂತಂದ್ರು ನೋಡ್ತೀನಿ ಯಾವುದು ಪ್ರಪಂಚದಲ್ಲಿರೋ ಯಾವ ದೆವಾನು ಬಿಟ್ಟಿಲ್ಲ ನಾನು ನಿಜವಾಗಿ ಯಾವ ದೆವಗಳ್ನು ಬಿಟ್ಟಿಲ್ಲ ಹೆಂಗ್ ಹೋಗ್ಬಿಡ್ತೀನಿ ಗೊತ್ತಾ ಐ ಎಮ್ ಡಿ ಬಿ ರೇಟಿಂಗ್ ಎಲ್ಲ ನೋಡೋದು ಎಲ್ಲ ಎಲ್ಲ ದೆವಗಳು ಮುಗಿದೋಯ್ತಲ್ಲ ಅಂತದಾಗೆ ತ್ರೀ ಪಾಯಿಂಟ್ ಟು ತ್ರೀ ಪಾಯಿಂಟ್ ಸಿಕ್ಸ್ ಇದನ್ನೂ ಬಿಡಲ್ಲ ಅದನ್ನು ನೋಡಿರ್ತೀನಿ ಐ ವಾಚ್ ಯಾವ ಲೋಕಲ್ಲು ಎಲ್ಲ ದೇವ್ಗಳು ನನಗೆ ತುಂಬಾ ಇದು ನನಗೆ ಇದೊಂದು ಫೇವ್ರೇಟ್ ಜಾನರ್ ಇದು ಈ ಸಿನಿಮಾ ಮಾಡಬೇಕು ಅಂತ ಅನಿಸಿದಾಗ ನನ್ನಷ್ಟು ಖುಷಿ ಪಟ್ಟ ಯಾರು ಅಲ್ಲ ಅವತಾರ ಪುರುಷ ಅನ್ನುವಂಥ ಒಂದು ಸಿನಿಮಾ ಅದು ಭಾಗ ಎರಡು ಆಗುತ್ತೆ ಈ ಚೂಮಂತರ್ ಅನ್ನುವಂಥ ಸಿನಿಮಾನು ಕೂಡ ಹಾರರ್ ಸಿನಿಮಾ ಇದು ನಾನು ಸುಮ್ಮನೆ ಒಂದು ಚಿಕ್ಕದಾಗ ಒಂದು ಹೇಳ್ತೀನಿ ನಾನು ಹಾಡಕ್ಕೆ ಒಂಚೂರು ಹಾಡು ಹಾಡ್ತಿರ್ತೀನಿ ಆ ಎಲ್ಲ ಸಿನಿಮಾಗಳಿಗೂ ಕೂಡ ಹಾಡುವಂಥದ್ದು ಹವ್ಯಾಸ ಮತ್ತು ಪ್ರವೃತ್ತಿ ಎರಡೂ ಕೂಡ ನಿಜ ಯಾಕಂದರೆ ಬಿಕಾಸ್ ಸಿಂಗರ್ ಟರ್ನ್ ಆ್ಯಕ್ಟರ್ ನಾನು ಒಂದೆರಡು ಕುಡುಕರ್ ಸಾಂಗು ಹಿಟ್ಟಾಗುತ್ತೆ ಹಿಟ್ಟಾದ ನಂತರ ನಾನು ಹಾಡಿರೋದನ್ನು ಹಿಟ್ಟಾಗುತ್ತೆ ನಾನು ಅಭಿನಯಿಸಿರುವಂಥ ಕುಡ್ಕ್ರ ಸಾಂಗೂ ಹಿಟ್ಟಾಗುತ್ತೆ ಅದೇನೋ ಗೊತ್ತಿಲ್ಲ ಕುಡುಕರ ಇದು ಮತ್ತು ನನಗೆ ಬಹಳ ಒಂಥರ ವಿನೋಭಾವ ಸಂಬಂಧ ಅದೊಂಥರ ಆ ಜನ್ಮ ಇದು ಹಿಟ್ಟಾದ ತಕ್ಷಣ ಒಂದಿಷ್ಟು ಸಾಂಗುಗಳು ಹಾಡೋಕ್ಕೆ ಶುರು ಮಾಡ್ತೀನಿ ಒಂದಾದ ನಂತರ ಒಂದಂದ್ರೆ ಕುಡುಕ್ರದೇ ಮತ್ತೆ ಅದೇ ಮತ್ತೆ ಕುಡ್ಕ್ರದೆ ಮತ್ತೆ ಕುಡ್ಕ್ರದೆ ನಾನು ಗುರು ಇದಕ್ಕೊಂದು ಗ್ಯಾಪ್ ಕೊಡಬೇಕು ಇಲ್ಲ ಅಂತಂದರೆ ನಾನು ಬ್ರ್ಯಾಂಡ್ ಆಗಿಬಿಡ್ತೀನಿ ನಾನು ಯೂಶಲಿ ಆ್ಯಕ್ಟರ್ಸು ಬ್ರ್ಯಾಂಡ್ ಆಗೋದು ಗೊತ್ತು ನಮಗೆ ಈ ಸಿಂಗರ್ಸು ಬ್ರ್ಯಾಂಡ್ ಆಗ್ತಾರೆ ಅಂತ ನನಗೆ ಅವಾಗಲೇ ಗೊತ್ತಾಗಿತ್ತು ನಾನು ಹೆಂಗಾರು ತಪ್ಪಿಸ್ಕೋಬೇಕಲ್ಲ ಇದನ್ನು ಅಂತ ಅಂದ್ಬಿಟ್ಟು ಇಲ್ಲ ಸರ್ ಏನೋ ಬೇರೆ ಟ್ರೈಟ್ ಮಾಡೋಣ ಬರೀ ಕುಡಕ್ರದೇ ಆಗಿತ್ತು ಕುಡ್ಕ್ರದೇ ಆಗಿತ್ತು ನಾನು ಬೇರೆ ಥರನೂ ಆಡ್ತೀನಿ ಸರ್ ನಾನು ನನ್ನ ಫೇವ್ರೇಟ್ ಒಂದು ಲವ್ ಆಗಿರ್ಬೋದು ರೊಮ್ಯಾಂಟಿಕ್ ಆಗಿರ್ಬೋದು ಪ್ಯಾಥೋ ಆಗಿರ್ಬೋದು ನನ್ನ ಫೇವ್ರೇಟು ಅಂದ್ಬಿಟ್ಟು ಒಂದು ಗ್ಯಾಪ್ ಕೊಟ್ಟಿದ್ದೆ ಅಂದರೆ ಈ ಕುಡ್ಕ್ರ ವಿಚಾರದಲ್ಲಿ ಇದೇ ಥರ ದೆವ್ವ ಸರಿನಾ ಅದೇನೋ ಗೊತ್ತಿಲ್ಲ ದೆವ್ವಾನೋ ನನಗೂ ಅದೇನೋ ಒಂಥರ ಸಂಬಂಧ ದೆವ್ವ ಇಷ್ಟ ನನಗೆ ದೆವ್ವ ಆಕ್ಚುಲಿ ಇದಕ್ಕೊಂದು ಗ್ಯಾಪ್ ಕೊಡೋಣ ಅಂತ ಅನ್ನೋದಿತ್ತು ಯಾಕಂದ್ರೆ ಸೀರೀಸ್ ಆಗಿ ಅವತಾರ ಪುರುಷ ಒನ್ ಅವತಾರ ಪುರುಷ ಟು ಈಗ ಚೂಮ್ ಅಂತಾರ ಈಗ ನಾನು ಅಂಬಾಲಿಯವರು ವಿಚಾರಕ್ಕೆ ಬರ್ತೀನಿ ಒಂದು ಟೀಮು ನನ್ನನ್ನ ಫೆಬ್ರವರಿಯಿಂದ ಫಾಲೋ ಮಾಡ್ತಾ ಇರುತ್ತೆ ನೋಡೋದು ಲಾಸ್ಟ್ ಇಯರ್ ನೋಡಿ ಲಾಸ್ಟ್ ಇಯರ್ ಒಂದಿಷ್ಟು ದಿವಸ ಹಿಂಗೆ ಫಾಲೋ ಮಾಡ್ತಾ ಇರುತ್ತೆ ನನ್ನನ್ನು ಅಂದರೆ ಅವ್ರದ್ದು ಪೋಸ್ಟರ್ ಲಾಂಚಲ್ಲಿರ್ಬೋದು ಇರ್ಬೋದು ಎಲ್ಲಾರನ್ನೂ ನಾನು ಟ್ಯಾಗ್ ಮಾಡೋದು ಇದು ನನಗೆ ಪೋಸ್ಟರ್ ಕಳಿಸೋದಾಯಿತು ನನಗೆ ಯಾರು ಅಂತ ಗೊತ್ತಿಲ್ಲ ಯಾಕಂದರೆ ನಾನು ಸಾರಿ ನಮ್ಮ ನಂಬರ್ ಸೇವ್ ಮಾಡ್ಕೊಂಡಿರಲಿಲ್ಲ ಒಂದು ಅನ್ನೋ ನಂಬರ್ ಇದೆ ಹಿಂಗೆ ಬರ್ತಾನೇ ಇದೆ ಏನೋ ಆ ಸಿನಿಮಾದ ಇದು ಸರ್ ಬರಬೇಕು ಬರಬೇಕು ಅಂತದ್ದು ಸರಿ ಆಯಿತು ಹೋಗ್ಬಿಡೋಣ ಸರ್ ನೀವು ನಾನು ಒಂದು ಇದನ್ನು ಕಳಿಸ್ತೀನಿ ಪೋಸ್ಟರ್ ಕಳಿಸ್ತೀನಿ ನಿಮಗೆ ಇಷ್ಟ ಆದರೆ ಬನ್ನಿ ಸರ್ ನೀವು ಅಂತ ಅಂದ್ಬಿಟ್ಟು ಕಳಿಸ್ತಾರೆ ಅದು ದೆವ್ವ ಆಗಿರ್ಬೇಕಿಲ್ರಿ ಅದು ದೆವ್ವ ಆಗಿರಬೇಕಾ ನಾನು ಒಳ್ಳೆ ಕಥೆ ಆಯ್ತು ಇದಕ್ಕೊಂದು ಗ್ಯಾಪ್ ಕೊಡೋಣ ಅಂತಂದ್ರೆ ಅದೆಲ್ಲೋ ತಿರ್ಕೊಂಬಂದು ತಿನ್ಕೊಂಬಂದು ಅದು ದೆವ್ವ ನನ್ನ ಇದಕ್ಕೆ ಗುರು ಅಂತ ಅಂತದ್ದು ನಾನು ಈ ವಿಚಾರದಲ್ಲಿ ಹೇಳ್ಬೇಕು ಅವ್ರಿಗೆ ಏನು ಅಂತಂತಂದ್ರೆ ಆ ಒಂದು ನಾವು ಹೇಳಿದ್ರು ಹೋದ ವರ್ಷದಿಂದ ಅವರು ನನ್ನನ್ನು ಫಾಲೋ ಮಾಡ್ತಾ ಇರುವಂಥದ್ದು ಎಷ್ಟು ಚಂದ ಇವತ್ತು ನನ್ನಲ್ಲಿ ಅಲ್ಲಿ ನಿಂತಿದೀನಿ ಅಂತಂತಂದ್ರೆ ನಾನು ಬಂದಿದ್ದೀನಿ ಅಲ್ಲ ಅವರ ಅವಿರತವಾದಂಥ ಪ್ರಯತ್ನ ನನ್ನ ಇಲ್ ನಿಲ್ಲಿಸಿರೋ ಅಂಥದ್ದು ನಾನು ಬಂದಿದ್ದೀನಿ ಅಲ್ಲ ಬಂದಿದ್ದೀನಿ ಅಂತ ಆಯ್ತು ಆಯ್ತಂದ್ರೆ ತುಂಬ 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 ನನ್ನನ್ನು ನಾನೇ ಇದನ್ನು ಮಾಡ್ಕೊಂಡಂಗೆ ಅವರ ಶ್ರಮ ಜಾಸ್ತಿ ಇದೆ ಅವರ ಪ್ರಯತ್ನ ಜಾಸ್ತಿ ಇದೆ ನನ್ನನ್ನು ಹೆಂಗೆ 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 ಹಿಡಿದಿದ್ದಾರೆ ಅಂತಂದರೆ ಅಲ್ಲಿಂದ ಇಲ್ಲಿ ತನಕ ನೋಡಿ ಒಂದೊಂದೂವರೆ ವರ್ಷದಿಂದ ಫಾಲೋಅಪ್ ಮಾಡಿದ್ದಾರೆ ನನಗೆ ಇವಾಗ ಗೊತ್ತಾಯಿತು ಆಕ್ಚುಲಿ ಈ ಟೈಟಲ್ ಬರೀ ತೆರೆ ಮೇಲೆ ಅಲ್ಲ ನಾನಿನ್ನ ಬಿಡಲಾರೆ ಅಂತ ಮೋಸ್ಟ್ಲಿ ಇವ್ರಿಗೆನೆ ಜಾಸ್ತಿ ಸೆಟ್ ಆಗುತ್ತೆ ಅನ್ಸುತ್ತೆ ಇವ್ರು ಅನ್ಕೊಂಡ್ರು ಅಂದ್ರೆ ಇವ್ರು ಯಾವುದನ್ನು ಬಿಡೋದೇ ಇಲ್ಲ ಅಂತದ್ದು ಪರ್ಸನಲ್ ಲೈಫ್ಗೂ ಮೋಸ್ಟ್ಲಿ ಅದು ಅನ್ವಯಿಸುತ್ತೆ ಅಂತ ಕಾಣಿಸುತ್ತೆ ನನ್ಗೆ ಇನ್ನೊಂದು ಇದರ ಇದರ ಜೊತೆಲಿ ನನಗನ್ನಿಸ್ತಾ ಇರೋಂಥದ್ದು ಅವ್ರಿಗೆ ನೋಡಿ ಒಬ್ಬ ಒಬ್ಬ ಆಕ್ಟರ್ನ ಒಬ್ಬ ಗೆಸ್ಟ್ ಅನ್ನ ಕರಿಬೇಕು ಅಂತಂದ್ರನೆ ಒಂದು ಒಂದೂವರೆ ವರ್ಷ ಹಿಂಗೆ ಫಾಲೋ ಮಾಡದವ್ರು ಇವರು ಸಿನಿಮಾ ಅಂತ ಬಂದಾಗ ಯಾವ ಎಲಿಮೆಂಟ್ ಅನ್ನು ಕೂಡ ಇವ್ರು ಬಿಟ್ಟಿಲ್ಲ ಇವ್ರಿಗೆ ನಾನು ಬಿಡಲಾರೆ ಅಂತ ಟೈಟಲ್ ಇವ್ರ ಜನಗೆ ಸೂಟ್ ಆಗುತ್ತೆ ಅಂತ ಇನ್ನೂ ಜಾಸ್ತಿ ಕ್ಯೂರಿಯಸ್ ಏನು ಈ ಸಿನಿಮಾದ ಮೇಲೆ ಯಾಕಂತಂದ್ರೆ ಇವ್ರಿಗೆಲ್ಲಾನು ಹಂಗೆ ಹೆಕ್ಕಿ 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 ಮಾಡಿರ್ತಾರೆ ಅಂತ ಅನ್ನೋವಂಥದ್ದು ತುಂಬಾ ಕಷ್ಟವಾದಂತಹ ಒಂದು ಜಾನರ್ ಹಾರರ್ ಅನ್ನೋವಂಥದ್ದು ಇವತ್ತು ಇಡೀ ತಂಡ ತಮ್ಮ ಮೊದಲನೇ ಪ್ರಯತ್ನದಲ್ಲೇನೆ ಈ ತರದ ಒಂದು ಚಾಲೆಂಜಿಂಗ್ ಸಿನಿಮಾ ಮಾಡಿದೆ ಅಂತ ಅನ್ನೋದ ಆದರೆ ಕರೆಂಟ್ ಇದು ಬಿಡಲಾರೆ ಅಂತ ಅಂತಿನ ಇವರು ಟೈಟಲ್ ಇಟ್ಕೊಂಡು ಇದನ್ನು ಮಾಡಿದ್ದಾರೆ ನಾನು ಅದೇ ಹೇಳೋದಕ್ಕೆ ಬಂದೆ ಈ ತರ ಏ ನಾನಿನ್ನ ಬಿಡಲಾರೆ ನನ್ನನ್ನು ಬಿಡ್ಲಿಲ್ಲ ನೋಡಿ ಇವರು ಅದೇ ತರ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ಇವ್ರು ಯಾವುದನ್ನೂ ಬಿಟ್ಟಿಲ್ಲ ಯಾವುದನ್ನು ಬಿಟ್ಟಿಲ್ಲ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಇನ್ನೊಂದು ನಿಮಗೆ ಭರವಸೆ ಕೊಡ್ತೀನಿ ಈ ತರ ಬಹಳ ಶ್ರದ್ಧೆಯಿಂದ ಯಾವ ಒಂದು ಎಲಿಮೆಂಟ್ ಅನ್ನು ಬಿಡಲಾರದೆ ಸಿನಿಮಾ ಮಾಡದಂತ ತಂಡವನ್ನ ಇದುವರೆಗೂ ನಮ್ಮ ಕರ್ನಾಟಕದ ಜನತೆ ನಮ್ಮ ಕರ್ನಾಟಕದ ಆಡಿಯನ್ಸ್ ಕೈ ಬಿಟ್ಟ ಇತಿಹಾಸ ಇಲ್ಲ ಆ ಇತಿಹಾಸ ಇಲ್ಲ ಅದಕ್ಕೆ ಸಾಕ್ಷಿ ನನ್ನ ತಂಡ ಮತ್ತೆ ನಾನು ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತ ಅನ್ನೋದಾಯ್ತು ಅಂತಂದ್ರೆ ಪುಣ್ಯಾತ್ಮರು ಒಂದಿಷ್ಟು ಜನ ನಾನು ಈ ಥರ ಇದ್ದಾಗ ಮೊದಮೊದನೆಯ ಸಿನಿಮಾ ಮಾಡಿದಾಗ ನನಗೆ ಕೈ ಹಿಡಿದು ಕರೆದು ಇಬ್ಬರಿಸಿ ನಾನು ಇದೀನಿ ಗುರು ನಿನ್ನ ಜೊತೆಯಲ್ಲಿ ಅಂತನ್ನೋ ಅಂತ ಒಂದು ಒಂದು ತೋಳನ್ನು ಕೊಟ್ಟಂಥವ್ರು ಕೈಯನ್ನ ಕೊಟ್ಟಂಥವ್ರು ಅದಕ್ಕೆ ಇವತ್ತು ಇಲ್ಲಿದ್ದೀನಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ ಅಂತಂತಂದ್ರೆ ದಯವಿಟ್ಟು ನಾನು ನೀವೆಲ್ಲ ಸ್ಟಾರು ಹಂಗೆ ಅಂತಂತಂದ್ರೆ ಅದು ಏನೂ ಅಲ್ಲ ನಿಮ್ಮ ತರನೇ ನಾನು ಶುರು ಮಾಡಿದಂಥವನು ಬಹಳ ಒಂದು ಸಿಮಿಲಾರಿಟಿ ಏನು ಗೊತ್ತಾ ಕಲೆಕ್ಷನ್ ಏನು ಗೊತ್ತಾ ನಾನು ಇವಾಗ ಹೇಳ್ತೀನಿ ಕೇಳಿ ಅವರು ಯಾದಗಿರಿಯವರು ಇದು ಗುಲ್ಬರ್ಗದವರು ಕಲಬುರಗಿಯವರು ಇವರು ಹುಬ್ಬಳ್ಳಿಯವರು ಇವರು ನಾನು ಹುಟ್ಟಿದವರು ಯಾದಗಿರಿ ಬೆಳೆದಿದ್ದ ಊರು ಹುಬ್ಬಳ್ಳಿ ಸೊ ಹಿಂಗಾಗಿ ಎರಡೂ ಕನೆಕ್ಷನ್ ನನಗೆ ನಾನು ಹುಟ್ಟಿದ್ದು ಯಾದಗಿರಿಯಲ್ಲಿ ಸೊ ಅದಕ್ಕೆ ನನ್ನ ಹೆಸರು ಶರಣ ಶರಣಬಸವೇಶ್ವರರ ನಾಮದಿಂದ ಬಂದಂತಹ ನಾನು ಸೊ ಹುಬ್ಬಳ್ಳಿ ನನ್ನ ಊರು ಸೊ ಹಿಂಗಾಗಿ ಎರಡೂ ಇವರಿಬ್ಬರ ಜೊತೆಯಲ್ಲಿ ಒಂದು ಸಮ್ಮಿಲನ ನನಗೇನೋ ಒಂಥರ ತುಂಬ ತುಂಬಾ ಖುಷಿ ಕೊಟ್ಟಿರೋ ಅಂಥದ್ದು ಟೀಸರ್ ಈಗ ಅಷ್ಟೇ ನೋಡಿದೆ ಅವ್ರು ನೋಡ್ರಿ ಅವರು ಅವ್ರು ಮಾತಾಡೋದ್ರಲ್ಲಿ ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ ಅವ್ರ ಕಣ್ಣಲ್ಲೇನೆ ಅವ್ರ ಕಣ್ಣಲ್ಲೇನೆ ಗೊತ್ತಾಗುತ್ತೆ ಎಷ್ಟು ಇನೋಸೆನ್ಸ್ ಇದೆ ಅಂತ ಅಂತನ್ನುವಂಥದ್ದು ಪ್ರಪಂಚದಲ್ಲಿ ನನಗೆ ಗೊತ್ತಿರೋ ಹಂಗೆ ರೂಢಿಸ್ಕೊಳ್ಳೋದಕ್ಕೂ ಕಷ್ಟವಾಗುವಂತಹ ಒಂದು ಕ್ಯಾರೆಕ್ಟರ್ ಇದೆ ಅಂತ ಅನ್ನೋದಾದರೆ ಶಕ್ತಿಯುತವಾದಂಥ ಕ್ಯಾರೆಕ್ಟರ್ ಇದೆ ಅಂತ ಅನ್ನೋದಾದರೆ ಅದು ಇನೋಸೆನ್ಸ್ ಅದು ಇವತ್ತು ಅಷ್ಟು ಇನೋಸೆನ್ಸ್ನ ಮೈದುಂಬ ಹೃದಯವನ್ನ ತುಂಬಿಕೊಂಡು ಸಿನಿಮಾ ಮಾಡಿದಂಥ ಒಂದು ಇಷ್ಟು ಜನರು ಇದ್ದಾರೆ ಯಾವ್ದು ಸಲತ್ತೋ ಯಾವ್ದು ಗೆಲ್ಲುತ್ತೋ ಗೊತ್ತಿಲ್ಲ ಇನೋಸೆನ್ಸ್ ಮಾತ್ರ ಗ್ಯಾರಂಟಿ ಗೆಲ್ಲತ್ತೆ ರೀ ಇನ್ನೋಸೆಂಟ್ ಮಾತ್ರ ಗ್ಯಾರಂಟಿ ಇಲ್ಲತ್ತೆ ಅಷ್ಟು ಇನ್ನೋಸೆಂಟ್ ಆಗಿ ನೀವು ಈ ಸಿನಿಮಾ ಮಾಡಿದ್ದೀರಿ ಅಂತ ಅನ್ನೋದಾದ್ರೆ ನಾವ್ ಹೆಸರ್ಸ್ತಾ ಏನ್ ಹೋಗೋಕ್ ಹೋಗಲ್ಲ ಯಾಕಂದ್ರೆ ಮತ್ತೆ ಅವ್ರಿಗೆ ಇನ್ನೊಂದು ಪ್ರೆಸ್ ಮೀಟ್ ಇದೆ ಅಂತ ಅನ್ನೋದ್ ಒಟ್ಟಾರೆ ಗೆಲ್ಲುವ ಎಲ್ಲಾ ಲಕ್ಷಣಗಳು ಈ ಸಿನಿಮಾ ತನ್ನ ತಾನು ತುಂಬಿಸ್ಕೊಂಡಿದೆ ಈ ಎಲ್ಲಾ ಇಡೀ ತಂಡಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೋಬಿಡಿ ಒಬ್ಬೊಬ್ಬರಿಗೆ ಹೆಸರು ಬೇಡ ಅಂತ ಹೇಳಿದ್ರು ಅವಾಗಲೇ ಅವಾಗ್ಲೇ ಹೇಳ್ತಾ ಇದ್ರು ನೋಡಿ ಇಲ್ಲಿ ನೋಡಿ ಇವರೇ ಇವ್ರೆ ಇವರೇ ನೋಡಿ ಅಲ್ಲಿ ಲುಪ್ ನೋಡಿ ನೋಡಿ ಅಲ್ಲಿ ಮೋಕ್ಷಿ ನೋಡೋದು ನಾನು ಇಲ್ಲಿ ಹೋಗ್ಬೇಕಾರನೇ ಬರ್ಬೇಕ ಏನು ನಾನೇನು ಜಾಸ್ತಿ ಹೇಳ್ಬೇಕಾಗಿಲ್ಲ ಈ ಸಿನಿಮಾದ ಬಗ್ಗೆ ಈ ತರದ ಒಂದು ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ ನಿಮ್ಮೆಲ್ಲರ ಆಶೀರ್ವಾದ ಇದ್ದಲ್ಲಿ ಈ ತಂಡ ಮತ್ತೆ ಮತ್ತೆ ಒಂದಿಷ್ಟು ದೊಡ್ಡ ಸಿನಿಮಾಗಳನ್ನ ಮಾಡೋದಕ್ಕೆ ಯಾಕಂದ್ರೆ ನಾನು ಇನ್ನೊಂದು ಕೇಳಿದೆ ಡೈರೆಕ್ಟರ್ನ ಕುಂಡ್ಕೊಂಡು ಕೇಳ್ತಾ ಇದ್ದೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ ಅರವತ್ತೈದು ದಿವಸ ಶೂಟ್ ಮಾಡಿದ್ದೀನಿ ಅಂತಂದ್ರು ಇದನ್ನ ಬಿಟ್ಟು ಅದನ್ನ ಆ ಶೀಟ್ ಗಳನ್ನ ಬಿಟ್ಟು ಅರವತ್ತೈದು ದಿವಸ ಇವತ್ತು ಸುಮ್ಮನೆ ನಾನು ನಾನು ಇದ್ದೀನಿ ಈಗ ರೆಗ್ಯುಲರ್ ಸಿನಿಮಾದ ದೊಡ್ಡ ದೊಡ್ಡ ಗಾತ್ರದ ಸಿನಿಮಾಗಳು ಏನೇನಿದಾವಲ್ಲ ಆ ಮಟ್ಟದ ಅಹ್ ಕಾಲ್ ಶೀಟಿನ ಅಂದ್ರೆ ದಿವಸಗಳ ಇದು ಸೊ ಅಲ್ಲೇ ಗೊತ್ತಾಗುತ್ತೆ ಇವರು ಅದನ್ನೆಲ್ಲ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಅನ್ನೋದು ಅಷ್ಟೇ ಲೆಕ್ಕಕ್ಕೆ ಇಟ್ಕೊಂಡಿದ್ದಾರೆ ಅಂತ ಅನ್ನೋದ್ರಲ್ಲಿ ಇಲ್ಲಿ ನಿರ್ಮಾಪಕರಾಗಿನೂ ಕೂಡ ಅಂಬಾನಿಯವರು ಮತ್ತೆ ಅವ್ರ ತಾಯಿಯವರಿಗೆ ದೊಡ್ಡ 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 ಸಲಮ ನಿಮಗೆ ಯಾಕಂತಂದ್ರೆ ಮೊದಲನೇ ಸಿನಿಮಾದಲ್ಲಿ ಸಿನಿಮಾ ಚೆನ್ನಾಗಿ ಬರಬೇಕು ಇಲ್ಲಿ ನೋಡಿ ಯಾವ ಸ್ಟಾರ್ಸ್ ಇಲ್ಲ ಯಾಕಂತಂದ್ರೆ ಇಲ್ಲಿ ಸಿನಿಮಾನೇ ಇಲ್ಲಿ ಮಾತಾಡ್ಬೇಕು ಅನ್ನುವಂಥದ್ದು ಸೊ ಈ ತರ ಮುಖತ್ಕೊಳ್ಳಿ ಮೇಡಮ್ ನನ್ಗೆ ಇನ್ನೊಂದೇನ್ ಗೊತ್ತಾ ಖುಷಿಯಾಗಿತ್ತು ಆ ನಮ್ಮ ಕನ್ನಡ ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ವ್ಯಕ್ತಿ ವ್ಯಕ್ತಿತ್ವ ಕಲಾವಿದ ಮತ್ತೆ ಒಂದು ಡ್ಯಾನ್ಸರ್ ಅಂತ ಡ್ಯಾನ್ಸ್ ಅಂತ ಬಂದಾಗ ಫೈಟ್ ಅಂತ ಬಂದಾಗ ದಿ ಬೆಸ್ಟ್ ಅಂತ ಅನ್ನೋದನ್ನ ಇವತ್ತು ಅಪ್ಪು ಸರ್ ಅವರು ಆ ಮಾರ್ಕನ್ನು ಹಿಂಗೆದ್ಬಿಟ್ಟು ಇದು ಮಾಡಿರುವಂಥದ್ದು ಇವತ್ತು ನಿಮ್ಮ ನಿಮ್ಗೆ ಹೇಳ್ತೀನಿ ನಾನು ನಿಮ್ಮ ಲೈಫ್ನಲ್ಲಿ ಇವತ್ತು ಸಿಗಬಹುದಾದಂಥ ಒಂದು ಅತಿ ದೊಡ್ಡ ಅವಾರ್ಡ್ ಇವತ್ತು ನಿಮ್ಗೆ ಸಿಕ್ಕಿದೆ ಅಂತ ಅನ್ನೋದು ಏನು ಗೊತ್ತಾ ಇವತ್ತು ಮಾಸ್ಟರ್ ಇಲ್ಲಿ ಬಂದಾಗ ಯಾಕಂದ್ರೆ ಅಪ್ಪು ಸರ್ ಅವರಿಗೆ ಅವರು ಕೊರಿಯೋಗ್ರಫ್ ಮಾಡಿದ್ದಾರೆ ಅಂದ್ರೆ ಫೈಟ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಇವತ್ತು ಅವರ ಹೆಸರನ್ನ ಜೊತೆಯಲ್ಲಿ ಇವತ್ತು ನಿಮ್ಮ ಹೆಸರು ಹೇಳ್ತಾರೆ ಅಂತ ಇದೆ ಗೊತ್ತಾ ಇಲ್ಲಿ ನಿಮಗೆ ಸಿಕ್ಕಂತ ನಿಮ್ಮ ಜೀವನಕ್ಕೆ ಅಂದ್ರೆ ನಿಮ್ಮ ವೃತ್ತಿ ಜೀವನಕ್ಕೆ ಸಿಕ್ಕಂತ ಒಂದು ಫಸ್ಟ್ ಅವಾರ್ಡ್ ಅಂತಂದ್ರೆ ಇವತ್ತು ಸರ್ ಕೊಟ್ಟಿರೋ ಅಂತಂದ್ರೆ ಇದು ಖಂಡಿತ ತಪ್ಪಾಗಲ್ಲ ಇದು ಖಂಡಿತ ತಪ್ಪಾಗಲ್ಲ ನಾನೇ ಎಮೋಷ್ನಲ್ ಆಗ್ಬಿಟ್ಟೆ ಖಂಡಿತ ನಾನೇ ಎಮೋಷನಲ್ ಅವ್ರು ಹೇಳಿದ ತಕ್ಷಣ ನಾನು ಯಾಕಂದ್ರೆ ಅವ್ರು ಎಂತ ಅವ್ರ ಜೊತೆಲಿ ಕೆಲಸ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಅಂತವ್ರ ಜೊತೆಯಲ್ಲಿ ನೀವು ಅಂತ ಒಳ್ಳೊಳ್ಳೆ ಮಾತುಗಳನ್ನ ಆಡದಂಥದ್ದು ಅವರಿಗೆ ಇನ್ನೂ ಒಂದು ಹತ್ತು ಸಿನಿಮಾ ಮಾಡುವಂಥ ಆನೆ ಬಲ ಅದೆಲ್ಲ ಕೂಡ ಎಲ್ಲ ಇಡೀ ಕರ್ನಾಟಕದ ಜನತೆ ಕನ್ನಡ ಅಭಿಮಾನಿಗಳು ಮತ್ತು ಸಿನಿಮಾ ಅಭಿಮಾನಿಗಳು ಈ ಸಿನಿಮಾನ ತುಂಬ ದೊಡ್ಡ ರೀತಿಯಲ್ಲಿ ಯಶಸ್ಸು ಮಾಡೋದ್ರ ಮುಖಾಂತರ ಈ ತಂಡಕ್ಕೆ ಹರಿಸಬೇಕು ಅಂತ ಕೇಳ್ಕೊಳ್ತೀನಿ ಆಲ್ ದಿ ಬೆಸ್ಟ್ ಒನ್ಸ್ ಅಗೇನ್ ನಾನಿನ್ನ ಬಿಡಲಾರೆ ಟೀಮಿನ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದಾಗಲಿ ಕಾನ್ ಬಿಸ್ತು